ತಾಯಿಯು ಶಶಿಕಲಾ ಅಶೋಕ್ ವಾಲೆ ತಾಯಿಯವ್ರಿಗೆ ಮಾಡಿದ್ದೀವಿ. ಈ ಸರ್ತಿ ಈ ಸಾಮೂಹಿಕ ವಚನ ಪಾರಾಯಣದ ಸೇವಾ ಸಮಿತಿ ಅಧ್ಯಕ್ಷರಾಗಿ ತಾಯಿಯವರಾಗಿರ್ತಕ್ಕಂಥ ಅಪ್ಪೋರು ನಾವು ಎಲ್ಲ ಚರ್ಚೆ ಆಗಿ ಅಪ್ಪೋರಂದರು ಭಾಳ ಅವರು ಬಸವ ತತ್ವವನ್ನು ಬಾಳ್ತಕ್ಕಂಥವ್ರು, ಬದುಕ್ತಕ್ಕಂಥವ್ರು ಅಂತ ತಾಯಿಯವ್ರಿಗೆ ಮಾಡೋದು ಭಾಳ ಸೂಕ್ತದ ಅಂತ ಹೇಳಿ ತಾಯಿಯವರಾಗಿರ್ತಕ್ಕಂಥ ರೇಖಾ ಶಿವರಾಜಪ್ಪ ಶಿವರಾಜ್ ಜ್ಯೋತಪ್ಪನವ್ರು ಅವರನ್ನು ಈ ಒಂದು ವಚನ ಪಾರಾಯಣ ಸೇವಾ ಸಮಿತಿ ಅಧ್ಯಕ್ಷರಾಗಿ ಅವರನ್ನು ನೇಮಕ ಆಗ್ತದೆ. ಅವ್ರ ತಾಯಿಂದಿರು ಬರ್ಬೇಕು, ಅವರು ಮತ್ತು ಶಿವರಾಜಪ್ಪ ಅವರು ಇಬ್ಬರು ಬಂದು ಆಶೀರ್ವಾದ ಪಡ್ಕೋಬೇಕು. ವಿಶೇಷವಾಗಿ ಇಬ್ಬರು ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿ ಇಪ್ಪುದು ಶಿವಂಗೆ ಅನ್ನುವಂಗೆ ಅವ್ರ ಬಾಳು ಬದುಕು ಬದುಕ್ತಾ ಇದ್ದಾರೆ. ಇಬ್ಬರೂ ಸರ್ಕಾರಿ ಹುದ್ದೆಯಲ್ಲಿದ್ದು ಒಳ್ಳೆ ರೀತಿಯಿಂದ ಸಾವಿರಾರು ಲಕ್ಷಾಂತರ ಗಂಟೆ ಅವ್ರ ಕೈಯಲ್ಲಿ ಕಲ್ತಂಥ ವಿದ್ಯಾರ್ಥಿಗಳಿಗೆ ಒಳ್ಳೆ ರೀತಿಯಿಂದ ಪಾಠ ಮಾಡಿ ಪ್ರಾಚಾರ್ಯರಾಗಿ ಅವರು ಕೂಡ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನ- ಜಿಲ್ಲಾ ಒಂದು ಅಧಿಕಾರಿಗಳಾಗಿ ಕಾರ್ಯ ಮಾಡಿದ್ದಾರೆ. ಅಂಥವ್ರು ಬಸವಣ್ಣವ್ರ ಬಗ್ಗೆ ಅಪಾರ ನಿಷ್ಠೆ ಶ್ರದ್ಧೆ ಇಟ್ಕೊಂಡು ಭಾಲ್ಕಿ ಮಠದ ಮ್ಯಾಗ ಕೂಡ ಅಷ್ಟೇ ಭಕ್ತಿ ಶ್ರದ್ಧೆ ಇಟ್ಕೊಂಡು ಬಸವನಿಷ್ಠರಾಗಿ ಬಾಳಿ ಬದುಕ್ತಾ ಇದ್ದಾರೆ. ಅಂಥ ತಾಯಿಯವರು ಈ ಸರ್ತಿ ಈ ಒಂದು ವಚನ ಪಾರಾಯಣ ಸೇವಾ ಸಮಿತಿಯ ಅಧ್ಯಕ್ಷರಾಗಿ ಅವ್ರಿಗೆ ನೇಮಕ ಮಾಡಲಾಗ್ತದೆ. ಅವ್ರ ತಾಯಿಂದಿಯರು ಬಂದು ಆಶೀರ್ವಾದ ಪಡ್ತಾರೆ. ನೀವು ಬರ್ರಿ.
ಬರ್ರಿ ಸರ್.
ರೇಖಾಬಾಯಿ ಶಿವರಾಜಪ್ಪ ಜ್ಯೋತೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ಅಲ್ಲ, ನೀವು ನೀವು ಬರ್ರಿ. ಎಲ್ಲರೂ ಸರ್, ಒಂದು ನಿಮಿಷ.
ಬರ್ರಿ ಸರ್, ಸರ್ ಬರ್ರಿ ನೀವು.
ನಡ್ರಿ ಬಗ ಸರ್, ನಿಂದ್ರಿ.
ನೀ ನಿಂದ್ರ ಸಾಕು, ಈಗ ನಮಸ್ಕಾರ ಬೇಡ, ಈಗ ಬಾ. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ, ವಚನ ಪಾರಾಯಣಕ್ಕೆ, ವಚನ ಜಾತ್ರೆಗೆ. ಇಲ್ಲಿ ಆಮ್ಯಾಗ ಮಾಡಿ.
ಎಲ್ಲರಿಗೂ ಶರಣ ಶರಣಾರ್ಥಿ.